ಹುಬ್ಬಳ್ಳಿ ಬಿವಿಬಿ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮಹಜರು ಆರೋಪಿ ಫಯಾಜ್ನಿಂದ ಸ್ಥಳ ಮಹಜರು ಮಾಡುತ್ತಿರುವ ಸಿಐಡಿ ಪೊಲೀಸರು. ಘಟನಾ ಸ್ಥಳದಲ್ಲಿ ಸ್ಥಳ ಮಹಜರು ಮಾಡುವಾಗ ಎಬಿವಿಪಿಯಿಂದ ಅಡ್ಡಿ, ಫಯಾಜ್ ನನ್ನ ಗಲ್ಲಿಗೇರಿಸಬೇಕು ಎಂದು ಘೋಷಣೆ, ಭಾರತ ಮಾತಾ ಕಿ ಜೈ ಎಂದು ಘೋಷಣೆ. ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದ ಎಬಿವಿಪಿ ಕಾರ್ಯಕರ್ತರು. ಸ್ಥಳದಲ್ಲಿ ಘೋಷಣೆ ಕೂಗಬೇಡಿ ಎಂದ ಡಿಸಿಪಿ ರವೀಶ್, ಸಿಪಿಐ ದಯಾನಂದ. ಪೊಲೀಸರ ಮಾತಿಗೆ ಸ್ಪಂದಿಸದ ಎಬಿವಿಪಿ ಕಾರ್ಯಕರ್ತರು. ಮೋನಿಶ್, ರಾಘು, ಕಾವ್ಯ ಎಬಿವಿಪಿ ಕಾರ್ಯಕರ್ತರು ಅಡ್ಡಿ. ಪೊಲೀಸರ ತನಿಖೆಗೆ ಸಹಕಾರ ನೀಡದ ಕಾರ್ಯಕರ್ತರು. ಹತ್ತು ನಿಮಿಷಗಳ ಕಾಲ ಪೊಲೀಸರು ಮತ್ತು ಎಬಿವಿಪಿ ಕಾರ್ಯಕರ್ತರ ಮಧ್ಯ ವಾಗ್ವಾದ.
ಮಾತಾಡು, ನೆಟ್ಟ ಮಾತಾಡು.
ನೋಡ್ತಾರ ಅವರು.
ಬೇಡ
ಅಲ್ಲ
ಹೊಟ್ಟೆ ಅನ್ನಗಿನ
ಬೇಡ
ಸರ್, ನಾವು ನಾವು ಅನ್ನ ನಾವು
ಮಗನೇ ಕಾಲ್ ಮುರಿದಾಕ್ತೀನಿ ನಾನು.
ಬೇಡ ಬೇಡ
ಯಾಕೆ ಯಾಕೆ ಸರ್, ನಾವೇನ್ ಮಾತಾಡಿದ್ವಿ ಸರ್?
ಹೊಟ್ಟೆಗೆ ಅನ್ನಗಿನ ಮಾತಾಡ ನೀನು.
ಬೇಡ.
ಹೊಟ್ಟೆಗೆ ಅನ್ನಗಿನ ಮಾತಾಡ, ಕಾಲ್ ಮುರಿದಾಕ್ತೀನಿ ಅಂತ ಹೇಳ್ತೇನೆ.
ಅಲ್ಲ ಸರ್, ನಾವು ನಾವು ಸರ್ ನಾವು ತಗೊಂಡಿದ್ದೇವೆ
ಕಾಲ್ ಮುರಿದಾಕ್ತೀನಿ ನಾನು.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಸರ್. ನಮಗ ನಮಗೂ ಇದೆ ರೋಷನ್ ಮಾನವದ.
ಏಯ್ ಏ ಮಿಥುನ್, ಏ ಮೋನಿಕಾ, ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಆ ಹುಡುಗಿಗೆ ಇಷ್ಟು ಆ ಹುಡುಗಿಗೆ ಇಷ್ಟು
ಏ ಮನೀಶ್, ನನ್ನ ಮಾತು ಕೇಳ್ತೀಯಲ್ಲ?
ಏ, ಮನೆಗೆ ಇಟ್ಕೊಂಡು ಸಾಕೋಬೇಕಿತ್ತ. ಹೊಟ್ಟೆಗೆ ಅನ್ನ ನೀ ಏನು ಮಕ್ಕಳ ಹೊಟ್ಟೆಗೆ ಅನ್ನ ತಿಂತಿ ಅಂತ ಮಾತ್ ಕಮ್ಮಿ ಮಾಡಿ ಹೇಳ್ತಾ ಇದ್ದೀನಿ ನಾನು.
ಸಾಕಾಗುತ್ತೆ ಸರ್. ನಾವು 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 ಮಾತಾಡಿದ್ವಿ ಸರ್. ನಾವು ನಾವು ನಾನು ಹೇಳ್ತಾರೆ ಸರ್, ನನಗ್ ಬಿಡಿ ಸರ್, ನಮಗ್ ಬಿಡಿ ಸರ್.
ನಾನು ಹೇಳ್ತಾ ಇದ್ದೀನಿ, ಮಾತ್ ಕಮ್ಮಿ ಮಾಡು.
ಆಮೇಲೆ ಏ ತಮ್ಮ, ಏ ತಮ್ಮ, ತಮ್ಮ, ಮಾತು ಎಲ್ಲರಿಗೂ ಬರ್ತವೆ. ಸ್ವಲ್ಪ ಏನ್ ಮಾತಾಡ್ತೀವಿ ಅನ್ನೋ ಪ್ರಜ್ಞೆ ಇರ್ಲಿ.
ಸರ್, ಆ ಹುಡುಗಿ ಉಸಿರಾಡಿದ್ರೆ ಸಾಯ್ತಾಳೆ ಸರ್, ಸತ್ಲು ಸರ್ ಹುಡುಗಿ ಇರಿದ್ರ.
ಏ ಸುಮೀರಪ್ಪ, ಸಮೀರಪ್ಪ,
ಏ ಆಯ್ತ್ರಿ, ಆಯ್ತ್ರಿ, ಇದು ಅದು ಪನಿಷ್.
ಏನ್ ಸರ್ ಹಿಂಗ್ ಮಾಡಿದ್ರೆ ಹೆಂಗೆ ಸರ್? ಆರಾಮಾಗಿ ಓಡಾಡ್ತಾ ಇದ್ದಾನೆ ಸರ್ ಅವನು.
ಏ ಕೇಳ್ರಿ, ಏನಾರ ನೋಡಾಡ್ತಾ ಇದಾರೆ?
ಏನ್ ಮಾಡ್ಬೇಕು?
ಏ ಪನಿಷ್ಮೆಂಟ್ ಆಗ್ಲಿಕ್ಕೆ ಇನ್ವೆಸ್ಟಿಗೇಷನ್ ಮಾಡಬಾರ್ದಾ? ಸುಮ್ಮನೆ ಕೂಗಾಡಿ ಹಾಕ್ಬಿಡುತ್ತಾ?
ಹೌದು ಸರ್, ನಮ್ಗೆ ಅವ್ನ್ ಗೊತ್ತಾಗ್ಲಿ ಸರ್ ಸಮಸ್ಯೆ ಏನು ಗೊತ್ತಾಗ್ಲಿ ಸರ್.
ನೋಡಪ್ಪ, ನೋಡಿ, ಏನ್ ಗೊತ್ತಾಗುತ್ತೆ? ಏನ್ ಒಳ್ಳೆ ಕತೆ ನಿಮ್ದು.
ಏ ಆಮೇಲೆ ಘೋಷಣೆ ಕೂಗಪ್ಪ, ಆಮೇಲೆ ಕೂಗಾಡುವ ನಾವೇನ್ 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 ಇದಾಕೊಂಡಿಲ್ಲ
ಆಯ್ತು, ಆಯ್ತು. ಸ್ಟೂಡೆಂಟ್ ಸ್ಟೂಡೆಂಟ್ ಏನ್ರಿ ಇಲ್ಲಿ? Are student here? ಏ Manish, are student here?
ಇಲ್ಲಿ ಸ್ಟೂಡೆಂಟ್ ಕೇಳ, ಪ್ರಿನ್ಸಿಪಲ್ ಕರಿ. ನೀವು
ಏ ಸ್ಟೂಡೆಂಟ್ ಏನ್ರಿ
ಸರ್.
ಸ್ಟೂಡೆಂಟ್ ನೀನು?
ನೀವು?
ವಿದ್ಯಾರ್ಥಿ ಪರಿಷತ್ ನಾಯಕ ಸರ್ ನಾವು.
ಏ ನಾಯಕ ಇರ್ಲಿ, ಕ್ಯಾಂಪಸ್ ನೋಡಿದೀನಪ್ಪ, ಈ ಕ್ಯಾಂಪಸ್ ಸ್ಟೂಡೆಂಟ್ ಅಲ್ಲ, ಸೆಕ್ರೆಟರಿ ಆಫೀಸ್.
ನಾವು ವಿದ್ಯಾರ್ಥಿ ಪರಿಷತ್ ಸರ್, ಕ್ಯಾಂಪಸ್ ಅಲ್ಲ ಸರ್. ಇಲ್ಲ, ಹೇಳ್ತೀನಿ ನೋಡಿ ಸರ್, ಹೇಳ್ತೀನಿ.
ಬಳಿಕ ಕ್ಯಾಂಪಸ್ನಿಂದ ಪ್ರತಿಭಟನಾಕಾರರನ್ನು ಹೊರಕಳಿಸಿದ ಪೊಲೀಸರು. ತನಿಖೆಗೆ ಸಹಕರಿಸಿ ಎಂದ ಡಿಸಿಪಿ ರವೀಶ್.